ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದರೆ, ನಮ್ಮ ಪ್ರಶ್ನೆ, ಹೌದು, ನಮ್ಮ ಪ್ರಶ್ನೆಗಳಿಗೆ ಉತ್ತರ. ಕೆಲವೊಂದು ಪ್ರಶ್ನೆಗಳು ನನ್ನಲ್ಲೂ ಮೂಡಿದೆ, ನನಗೂ ಪರ್ಸ್ನಲಿ ಅದು ಇಂಪ್ಯಾಕ್ಟ್ ಆಗಿದೆ. ಯಾಕೆ ನನಗೆ ಈ ಥರ ಆಗ್ತಿದೆ ಅಂತೇಳಿ ನಾನು ಈ ಒಂದು ಕ್ವಶನ್ನ ರೈಸ್ ಮಾಡಿದ್ದೆ ಬಾಬನಿಗೆ. ಅದಕ್ಕೆ ಉತ್ತರ ಸಿಕ್ತು. ಪ್ರಶ್ನೆ ಏನು ಅನ್ನೋದನ್ನು ಇವಾಗ ಹೇಳ್ತೀನಿ ನೋಡಿ. ಶಿರ್ಡಿಗೆ ನಾನು ಹೋಗಿ ಬಂದ್ಮೇಲೂ ನನಗೆ ಯಾಕೆ ಇಷ್ಟೊಂದು ಕಷ್ಟ? ನೀನೇ ಹೇಳಿದ್ಯಾ ಶಿರ್ಡಿಗೆ ಬಂದು ಹೋಗಿ ನಿಮ್ಮ ಕಷ್ಟಗಳೆಲ್ಲ ನಾನು ಪರಿಹಾರ ಮಾಡ್ತೀನಿ, shirdi ಮೆಟ್ಲು ದ್ವಾರಕಾಮಾಯಿಯಲ್ಲಿ ಕಾಲಿಟ್ಟ ತಕ್ಷಣ ನಿಮ್ಮ ಕಷ್ಟಗಳೆಲ್ಲ ಮಣ್ಣು ಆಗಿ ಹೋಗ್ಬಿಡುತ್ತೆ, ಇನ್ನೇನಿದ್ರು ನಿಮ್ಮ ಜೀವನದ ಏಳಿಗೆ ಮಾತ್ರ ಇರುತ್ತೆ ಅಂತೇಳಿ ಹೇಳಿದ್ಯಾ. ಆದ್ರೂ ಶಿರ್ಡಿಗೆ ಬಂದು ಹೋದ್ಮೇಲೆ ಯಾಕೆ ನಮಗೆ ಏಳಿಗೆ ಆಗ್ತಿಲ್ಲ, ಯಾಕೆ ನಮ್ಮ ಜೀವನದಲ್ಲಿ ಇನ್ನೂ ಕಷ್ಟಗಳು ಅಥವಾ ಇನ್ನೂ ಹೆಚ್ಚಿನ ಕಷ್ಟಗಳು ಯಾಕೆ ಬರ್ತಿವೆ ಅನ್ನೋದಕ್ಕೆ ಬಾಬಾರವರ ಕಡೆಯಿಂದ ಉತ್ತರ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಏನಂದ್ರೆ, ಯಾಕೆ ನಾನು ಶಿರ್ಡಿಗೆ ಹೋಗಿ ಬಂದರೂ ಕಷ್ಟ ತಪ್ಪಿಲ್ಲ? ಇದು ಬಹುಮಾನವಾಗಿ ಭಕ್ತಿಯ ಹೃದಯದಿಂದ ಬರುತ್ತದೆ. ಇದು ಪ್ರಾಮಾಣಿಕ, ದ್ವಂದ್ವಪೂರ್ಣ ಆದರೆ ಆಳವಾದ ಪ್ರಶ್ನೆಯಾಗಿದೆ. ನೀವು ಶಿರಡಿಗೆ ಹೋಗಿದ್ದು ಭಕ್ತಿಯಿಂದ, ಪ್ರಾರ್ಥನೆಯಿಂದ, ಆಶಯದಿಂದ, ಆದರೆ ಕಷ್ಟಗಳು ತಕ್ಷಣವೇ ಪರಿಹಾರವಾಗಿಲ್ಲ. ಹಾಗಾದರೆ ಯಾಕೆ? ಇಲ್ಲಿ ಸಾಯಿಬಾಬಾ ಅವರ ಭಾವನೆಯನ್ನು, ತತ್ವವನ್ನು ಆಧರಿಸಿ ಉತ್ತರ ಕೊಡ್ತಾರಂತೆ, ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬಾಬಾ ಅವರ ದೃಷ್ಟಿಕೋನದಲ್ಲಿ ಏನಿದೆ ಈ ವಿಚಾರವಾಗಿ ಅಂದ್ರೆ, ಕಷ್ಟವು ಶಿಕ್ಷೆಯಲ್ಲ, ಪಾಠವಾಗಿದೆ. ಬಾಬಾ ಅನೇಕ ಬಾರಿ ಹೇಳಿದ್ದಾರೆ, ನಾನು ನಿಮಗೆ ಬೇಕಾದುದನ್ನು ಕೊಡಲ್ಲ, ನಾನು ನಿಮಗೆ ತಕ್ಕದ್ದನ್ನು ಕೊಡುತ್ತೇನೆ. ಶಿರಡಿಗೆ ಹೋಗಿ ಬಂದ ತಕ್ಷಣ ಫಲ ಸಿಗಬೇಕು ಎನ್ನುವುದು ಮಾನವನ ಆಸೆ. ಆದರೆ ದೇವರ ದೃಷ್ಟಿಯಲ್ಲಿ ಸಮಯ ಮತ್ತು ಫಲ ಎರಡೂ ನಮ್ಮ ತಾಳ್ಮೆಯ ಪರೀಕ್ಷೆಯ ಭಾಗ. ಬದಲಾವಣೆ ಅಂತರಂಗದಲ್ಲಿ ಶುರುವಾಗುತ್ತದೆ. ಶಿರಡಿಗೆ ಹೋಗಿ ಬಂದ ಮೇಲೆ ಸಮಸ್ಯೆಗಳು ನಿಂತು ಹೋಗಲ್ಲ, ಆದರೆ ನಮ್ಮ ಸಮಸ್ಯೆಗಳನ್ನು ನೋಡುವ ದೃಷ್ಟಿಕೋನ ಬದಲಾಗುತ್ತದೆ. ಅದು ಬಾಬಾ ನೀಡುವ ಶ್ರದ್ಧೆ ಮತ್ತು ಸಬೂರಿಯ ಅನುಭವ, ತಾಳ್ಮೆ ಮತ್ತು ನಂಬಿಕೆಯ ಅನುಭವ, ಭಕ್ತಿಯನ್ನು ಪರೀಕ್ಷಿಸುವ ಕ್ಷಣಗಳು ಆಗಿರುತ್ತವೆ. ಹೌದು, ನಿಮ್ಮ ನಂಬಿಕೆ ಎಷ್ಟು ಗಟ್ಟಿ ಅದಕ್ಕನುಸಾರವಾಗಿ ನಾನು ಕಾಪಾಡುತ್ತೇನೆ. ಕೆಲವು ಸಂದರ್ಭಗಳಲ್ಲಿ ನಾವು ಆಂತರಿಕವಾಗಿ ಬೆಳೆಯಬೇಕು, ಸ್ಪಷ್ಟವಾಗಿ ಏನನ್ನು ಕಲಿಯಲೇಬೇಕು ಅನ್ನುವುದಕ್ಕೋಸ್ಕರ ಕಷ್ಟವನ್ನು ತಕ್ಷಣ ತೆಗೆದುಹಾಕುವುದಿಲ್ಲ. ಫಲದ ಸಮಯ ದೇವರಿಗೆ ಗೊತ್ತು. ನಾವು ಬಿತ್ತಿದ ಬೀಜದ ಫಲ ಕೊಯ್ಯೋಕೆ ಸಮಯ ಬೇಕು. ಹಾಗೆಯೇ ಶಿರಡಿಗೆ ಹೋಗಿದ್ದು ನಿಜವಾಗಿಯೂ ಪರಿಣಾಮಕಾರಿಯಾಗಿದೆಯೇ? ಅದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಹುದು, ನಿಮ್ಮ ಆತ್ಮದ ಮಾರ್ಗದರ್ಶನ ಆಗಬಹುದು, ಆದರೆ ಅದರ ಫಲವು ವಿಳಂಬವಾಗಿರಬಹುದು. ಮನಪೂರ್ವಕ ಚಿಂತನೆಗಳು ಏನು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಶಿರಡಿಗೆ ಹೋದದ್ದರಿಂದಲೇ ನೀವು ಬದಲಾಗಿರಬಹುದು. ಬಹುಶಃ ತಾಳ್ಮೆಯು, ಸಹನೆಯು, ನಂಬಿಕೆಯು ಬೆಳೆದಿರಬಹುದು. ಆದರೆ ಬಾಬಾ ಕೊಟ್ಟ ದೊಡ್ಡ ವರವಾಗಿರಬಹುದು. ಬಾಬಾ ಒಮ್ಮೆ ಹೇಳಿದರು, ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿದ್ದರೆ ನಾನು ಎಲ್ಲಾ ಭಾರವನ್ನು ಹೊರುತ್ತೇನೆ. ಆದ್ದರಿಂದ ತಕ್ಷಣ ಕಷ್ಟ ಹೋಗಿಲ್ಲವೆಂಬ ಕಾರಣದಿಂದ ನಿರಾಸೆ ಆಗಬೇಡಿ. ಅದು ತಾತ್ಕಾಲಿಕ.
ಆದರೆ ನಿಮ್ಮ ನಂಬಿಕೆ ಶಾಶ್ವತವಾಗಿರಲಿ. ಸಾಯಿಬಾಬಾ ನಮಗೆ ಏನು ಹೇಳುತ್ತಿದ್ದಾರೆಂದರೆ, ನೀವು ನನ್ನ ದರ್ಶನಕ್ಕೆ ಬಂದಿರಿ, ನಾನದನ್ನು ನೋಡಿದ್ದೇನೆ, ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ. ಸಮಯ ಬಂದಾಗ ನಾನು ನಿನ್ನ ಜೀವಿತದಲ್ಲಿ ಬೆಳಕು ಹರಿಸುತ್ತೇನೆ. ತಾಳ್ಮೆ ಇಡು, ನಂಬಿಕೆ ಇಡು, ಎಲ್ಲವೂ ಸರಿಯಾಗುವುದು. ಸ್ನೇಹಿತರೆ, ನಮಗೆ ಇಲ್ಲಿ ಕೆಲವೊಂದು ಸಂದೇಶ, ಅಡ್ವೈಸ್, ಸೊಲ್ಯೂಷನ್ ಮತ್ತೆ ಅಫರ್ಮೇಷನ್ ಎಲ್ಲಾನು, ಅಂದರೆ ದೃಢೀಕರಣ ಎಲ್ಲವನ್ನು ಬಾಬಾ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ನಾವು ಅದನ್ನು ಪಾಲಿಸಿದ್ರೆ ನಮ್ಮ ಜೀವನ ಸುಗಮವಾಗಿ ಸಾಗುತ್ತದೆ, ಏಳಿಗೆಯತ್ತ ಸಾಗುತ್ತದೆ, ನಮ್ಮ ಜೀವನದಲ್ಲೂ ಬೆಳಕು ಬರುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀನು ಶಿರಡಿಗೆ ಬಂದಿರುವೆ ಎಂದರೆ ನನ್ನ ಆಶ್ರಯಕ್ಕೆ ಬಂದಿರುವೆ ಎಂದರ್ಥ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ. ನಾನು ನಿನ್ನ ಹೃದಯದ ಆಘಾತವನ್ನು, ನಿನ್ನ ಬಿರುಗಾಳಿಯ ಅಳಲನ್ನು ಕೇಳಿದ್ದೇನೆ. ನಿನ್ನ ಕಷ್ಟ ಶಾಶ್ವತವಲ್ಲ, ಆದರೆ ನಿನ್ನ ಶ್ರದ್ಧೆ ಶಾಶ್ವತವಿರಲಿ. ತಾಳ್ಮೆ ನಿನ್ನ ಧರ್ಮವಾಗಲಿ. ನಾನು ನಿನ್ನೊಂದಿಗೆ ಇದ್ದೇನೆ. ನನ್ನ ಮೆಚ್ಚುಗೆಯ ಮುಕ್ತಾಯವು ನೆಮ್ಮದಿಯ ರೂಪದಲ್ಲಿ ಬರುತ್ತದೆ. ಕಠಿಣದ ಸಮಯವು ಪಾಠದ ಬಾಗಿಲಾಗಿದೆ. ಬಾಗಿಲು ತೆರೆದ ಮೇಲೆ ಬೆಳಕು ಬರುತ್ತದೆ. 2 ನಿಮಿಷ ಸಾಯಿ ಧ್ಯಾನ ಮಾರ್ಗದರ್ಶನ ಪ್ರತಿದಿನ ಮಾಡುವಂತೆ ಸೂಚಿಸುತ್ತಿದ್ದಾರೆ. ಓಂ ಸಾಯಿರಾಮ್ ಎಂಬ ನಾಮವನ್ನು 9 ಬಾರಿ ಉಚ್ಚರಿಸಿ. ಕಣ್ಣು ಮುಚ್ಚಿ ಬಾಬಾರ ನಿಮ್ಮ ಮನಸ್ಸಿನಲ್ಲಿ ಸ್ಥಿರಗೊಳಿಸಿ. ಬಾಬಾ ದ್ವಾರಕಾಮಾಯಿಯಲ್ಲಿ ಕುಳಿತು ನಿಮ್ಮನ್ನು ನಿಲ್ಲುವಂತೆ ನೋಡುತ್ತಿದ್ದಾರೆ. ತಮಗೆ ಕಷ್ಟ ನೀಡುತ್ತಿರುವ ವಿಷಯವನ್ನು ಬಾಬಾರ ಪಾದದಲ್ಲಿ ಇಟ್ಟುಕೊಳ್ಳಿ. ಇದನ್ನು ನಾನಲ್ಲ, ನೀನು ಹೊತ್ತುಕೋ ಬಾಬಾ ಎಂದು ಪ್ರಾರ್ಥಿಸಿ. 2 ನಿಮಿಷ ನಿಮ್ಮ ಉಸಿರಿನ ಮೇಲೆ ಗಮನ ನೀಡಿ. ಪ್ರತಿ ಉಸಿರಾಟದಲ್ಲಿ ಸಾಯಿ ಎಂಬ ಶಬ್ದ ಒಳಗೆ ಸೆಳೆಯಿರಿ. ಹೊರಬಿಟ್ಟು ಬಿಡುವಾಗ ರಾಮ ಎಂದು ಒಳಗೆ ಎಳೆದುಕೊಳ್ಳಿ. ಧ್ಯಾನದ ಕೊನೆಯಲ್ಲಿ ನಾವು ಭಯಪಡುವುದಿಲ್ಲ, ಬಾಬಾ ನನ್ನ ಜೊತೆ ಇದ್ದಾರೆ ಎಂಬ ಭಾವವನ್ನು ಹೃದಯದಲ್ಲಿ ಖಚಿತಪಡಿಸಿಕೊಳ್ಳಿ. ಹಾಗೆಯೇ ಕೆಲವು ದೃಢೀಕರಣಗಳು ಅಂದರೆ ಶಕ್ತಿಯ ವಚನಗಳು, ಬಾಬಾರವರ ಶಕ್ತಿಯ ವಚನಗಳನ್ನು ನಾವು ಪ್ರತಿದಿನ ಓದಲೇಬೇಕು ಅಂತ ಹೇಳ್ತಿದ್ದಾರೆ. ನಾನು ಶಕ್ತಿಯುಳ್ಳವಳಾಗಿದ್ದೇನೆ, ಬಾಬಾ ನನ್ನ ಮಾರ್ಗದರ್ಶಕರು. ಪ್ರತಿಯೊಂದು ಸಂಕಷ್ಟವೂ ನನಗೆ ಬೆಳವಣಿಗೆ ನೀಡುತ್ತದೆ. ನನ್ನ ಜೀವನ ದೇವರ ನಿರ್ದಿಷ್ಟ ಯೋಜನೆಯ ಭಾಗ. ನಾನು ತಾಳ್ಮೆಯೊಂದಿಗೆ ನಿರೀಕ್ಷಿಸುತ್ತೇನೆ. ಸರಿಯಾದ ಸಮಯ ಬಾಬಾ ಒದಗಿಸುತ್ತಾರೆ. ಬಾಬಾ ನನ್ನನ್ನು ಅಳಿಸುತ್ತಿಲ್ಲ, ಅವರು ನನ್ನನ್ನು ನಿರ್ಮಿಸುತ್ತಿದ್ದಾರೆ. ನಿಮ್ಮ ಕಷ್ಟವು ದೂರವಾಗುತ್ತದೆ. ನೀವು ಇದನ್ನು ಕೇಳುತ್ತಿದ್ದೀರಿ ಎಂದರೆ ಬಾಬಾ ಈಗಾಗಲೇ ನಿಮ್ಮೊಳಗೆ ಕೆಲಸ ಮಾಡಲು ಆರಂಭಿಸಿದ್ದಾರೆ. ಕೆಲವು ಪಾಠಗಳು ಮುಗಿಯುವವರೆಗೆ ಕಠಿಣವಾಗಬಹುದು, ಆದರೆ ತೀರಕ್ಕೆ ಬರುವ ನೌಕೆ ನಿಶ್ಚಿತವಾಗಿದೆ. ಪ್ರತಿಯೊಂದು ದಿನವೂ ಸಾಯಿಗೆ ನುಡಿಗಟ್ಟು ಕೊಡಿ. ಬಾಬಾ ನನ್ನನ್ನು ಬಿಡಬೇಡ, ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೇನೆ ಅಂತ ಪ್ರತಿದಿನ ನೀವು ಬಾಬಾರಲ್ಲಿ ವಿನಂತಿಸಿಕೊಳ್ಳಿ, ಪ್ರಾರ್ಥಿಸಿಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಾವು ಒಮ್ಮೆ ಬಾಬಾರವರಲ್ಲಿ ಹೀಗೆ ಪ್ರಾರ್ಥಿಸಿಕೊಳ್ಳೋಣ ಸ್ನೇಹಿತರೆ. ಹೇ ಸಾಯಿ ಬಾಬಾರವರೇ, ನಾನು ನಿಮ್ಮ ಪಾದದಲ್ಲಿ ನನ್ನ ಹೃದಯವಿಟ್ಟು ಬರುವೆನು. ನಿಮ್ಮ ನಜರಿನಲ್ಲಿ ನನ್ನ ನೋವಿದೆ, ನಿಮ್ಮ ಕರುಣೆಯಲ್ಲಿ ನನ್ನ ಪರಿಹಾರವಿದೆ. ನಾನು ಹೆದರಬಾರದೆಂದು ನನಗೆ ಧೈರ್ಯ ಕೊಡಿ. ನಾನು ಕಳವಳ ಪಡುವುದಿಲ್ಲವೆಂದು ತಾಳ್ಮೆ ಕೊಡಿ. ನಾನು ತಪ್ಪು ಮಾಡದೆ ಪ್ರಾಮಾಣಿಕವಾಗಿ ನಡೆಯಲು ಸಹಾಯ ಮಾಡಿ. ಅನುತ್ತೀರ್ಣವಾಗದ ಪಾಠಗಳನ್ನು ಕಲಿಯುವ ಶಕ್ತಿಯನ್ನು ಕೊಡಿ. ನಿಮ್ಮ ಆಶೀರ್ವಾದವು ನನಗೆ ಆಶ್ರಯವಾಗಲಿ. ನಿಮ್ಮ ನಾಮವು ನನ್ನ ಉಸಿರಿನಲ್ಲಿ ಸೇರಲಿ. ನಿಮ್ಮ ಮೌನದ ಸಂದೇಶ ನನ್ನ ಆತ್ಮದ ದೀಪವಾಗಲಿ. ಬಾಬಾ, ನಾನು ಏನನ್ನು ಕೇಳಲು ಬಯಸುವುದಿಲ್ಲ, ಆದರೆ ನನಗೆ ಏನು ಬೇಕೆಂದು ನಿನಗೆ ತಿಳಿದಿರುತ್ತದೆ. ನನಗೆ ಏನು ಅಗತ್ಯವಿದೆಯೋ ಅದನ್ನು ನೀನೇ ತಿಳಿದುಕೊಡುತ್ತೀಯಾ ಎಂದು ನನಗೆ ನಂಬಿಕೆ ಇದೆ. ನಿನ್ನದೇ ಆಗಿರಲಿ ನನ್ನ ನಡಿಗೆ, ನಿನ್ನದೇ ಆಗಿರಲಿ ನನ್ನ ದಾರಿ. ಓಂ ಸಾಯಿರಾಮ್, ಸದಾ ನನ್ನನ್ನು ಕಾಪಾಡು. ಇನ್ನು ಕೆಲವರಿಗೆ ಬಾಬಾ ಒಂದು ದಿನಚರಿನ ಹಾಕಿ ಕೊಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಏನಂತಂದ್ರೆ ನೋಡಿ, ಎದ್ದ ತಕ್ಷಣ ಸಾಯಿಬಾಬಾರವರಿಗೆ ಪ್ರಾರ್ಥನೆ ಮಾಡ್ರಿ, ಧ್ಯಾನ ಮಾಡ್ರಿ, ಅಫರ್ಮೇಷನ್ಸ್ಗಳನ್ನು ಹೇಳ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಈ ದಿನ ಏನು ಪಾಠ ಕಲ್ತಿದ್ದೀನಿ, ಕಲಿಬೇಕು, ಕಲ್ತಿದ್ದೀನಿ ಅನ್ನೋದನ್ನ ನೀವು ನೆನಪು ಮಾಡ್ಕೊಳ್ರಿ. ಪ್ರತಿದಿನನೂ ಇಡೀ ದಿನನೂ ನೀವು ನನ್ನ ನಾಮಸ್ಮರಣೆಯಲ್ಲೇನೆ ಇರ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಈ ಕೊನೆಗೆ ಮಲ್ಕೋಬೇಕಾದ್ರೆ ಈ ದಿನ ಏನೇನೆಲ್ಲ ಪಾಠನ ನಾವು ಕಲ್ತಿದೀವಿ ಅನ್ನೋದನ್ನ ರಿಯಲೈಸ್ ಮಾಡಿಕೊಂಡು ಮತ್ತೆ ಸರಿ ತಪ್ಪುಗಳನ್ನು ಕುಲಂಕುಷವಾಗಿ ಪರಿಶೀಲಿಸಿ ತಪ್ಪುಗಳನ್ನು ಮಾಡದೇ ಇರುವ ಹಾಗೆ ನೋಡ್ಕೊಳ್ಳಿ ಅಂತಲೂ ಹೇಳ್ತಿದ್ದಾರೆ. ಕೊನೆಗೆ ನನಗೆ ಧನ್ಯವಾದ ಹೇಳಿ ಆರಾಮದಾಯಕವಾಗಿ ನಿಮ್ಮ ಚಿಂತೆ ಸಂಕಷ್ಟಗಳನ್ನು ನನ್ನ ಪಾದದಡಿಯಲ್ಲಿ ಬಿಟ್ಟು ಸುಖವಾಗಿ ನಿದ್ರಿಸಿ ಅಂತ ಕೊನೆಗೆ ಇದೊಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನೊಂದು ವಿಶೇಷ ಸೂಚನೆಯನ್ನು ಏನಂತಂದ್ರೆ, ಈ ಪಾಠಶಾಲೆಯಲ್ಲಿ ನೀವು ವಿದ್ಯಾರ್ಥಿಯೂ ಹೌದು ಮತ್ತು ಬೇಸಿಗೆಗೂ ಶಿಕ್ಷಕನಾಗಿದ್ದೀರಿ. ಪ್ರತಿದಿನ ಕೇವಲ ಒಂದೇ ಪಾಠ ಕಲಿಯುವ ಉದ್ದೇಶ ಇಟ್ಟುಕೊಳ್ಳಿ. ಬಾಬಾ ಯಾವ ರೀತಿಯಲ್ಲಿ ನಿಮಗೆ ಪಾಠ ಕಲಿಸುತ್ತಿದ್ದಾರೆ ಎಂಬುದನ್ನು ಗಮನಿಸಿ. ಜನರ ಮಾತು, ಘಟನೆಗಳು, ನಿಮಗೆ ಬಂದ ಭಾವನೆಗಳು ಎಲ್ಲವೂ ಪಾಠವಾಗಿರಬಹುದು. ಕೊನೆಗೆ ಇನ್ನೇನು ಹೇಳ್ತಿದ್ದಾರೆ ಅಂತಂದ್ರೆ, ಜೀವನವೆಂದರೆ ಸಾಯಿಯ ಪಾಠಶಾಲೆ. ಪ್ರತಿದಿನವೂ ನಾವು ಪಾಠ ಕಲಿಯಲೇಬೇಕು. ಕಲಿತರೆ ಬೆಳೆಯುತ್ತೇವೆ. ತಾಳ್ಮೆಯಿಂದ ಕಲಿಯಿರಿ, ಶ್ರದ್ಧೆಯಿಂದ ನಡೆದುಕೊಳ್ಳಿ. ತಾಳ್ಮೆ ಮತ್ತು ಶ್ರದ್ಧೆನ ನೀವು ನನಗೆ ಅರ್ಪಿಸಿ, ಖಂಡಿತವಾಗಿಯೂ ನಿಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಕರ್ಮನ ಕಡಿಮೆ ಮಾಡಬೇಕು ಅಂತಾನೆ ನಾನು ನಿಮಗೆ ಕಷ್ಟಗಳು ಬಂದಾಗ ನಾಮಸ್ಮರಣೆನ ಮಾಡ್ರಿ ಅಂತ ನಿಮಗೆ ಪದೇ ಪದೇ ಹೇಳುತ್ತಿರುವುದು ಅದೇ ಕಾರಣಕ್ಕೆ. ನೀವು ಶಿರ್ಡಿಗೆ ಬಂದು ಹೋಗುತ್ತಿದ್ದೀರಿ, ಆದರೆ ನೀವು ಬಂದು ಹೋದ ನಂತರ ನನ್ನ ನಾಮ ಜಪ ಮಾಡುವುದು ಬಿಟ್ಟು ಕಷ್ಟಗಳ ಕಡೆ ಗಮನ ಹರಿಸುತ್ತಿದ್ದೀರಿ. ಈ ತಪ್ಪನ್ನ ಮಾಡುವುದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನನ್ನ ನಾಮ ಜಪನೇ ನಿಮ್ಮ ಕಷ್ಟಗಳಿಗೆ ಪರಿಹಾರ ಅಂತ ಹೇಳ್ತಿದ್ದಾರೆ. ನೀವು ಹೆಚ್ಚು ಹೆಚ್ಚು ನಾಮ ಜಪ ಮಾಡಿದಷ್ಟು ಅಷ್ಟೇ ಶೀಘ್ರದಲ್ಲಿ ನಿಮ್ಮ ಸಂಕಷ್ಟ, ದರಿದ್ರ, ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತೆ ಅಂತಾನೂ ಹೇಳ್ತಿದ್ದಾರೆ ಸ್ನೇಹಿತರೆ. ನನ್ನ ಪಾಠನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನನ ಸುಂದರಗೊಳಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿ ಬಾಬಾರವರ ವಿಶೇಷ ಸಂದೇಶ. ಸ್ನೇಹಿತರೆ, ನಾವು ಬಾಬಾರವರಿಗೆ ಪ್ರಾರ್ಥಿಸಿಕೊಂಡಿದ್ವಿ, shirdi ಹೋಗಿ ಬಂದ್ಮೇಲೂ ಯಾಕೆ ನಮಗೆ ಒಳ್ಳೇದಾಗ್ತಿಲ್ಲ ಅನ್ನೋದಕ್ಕೆ ಇದು ಒಂದು ಕಾರಣ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಹೊತ್ತುಕೊಂಡು ಉತ್ತರವನ್ನು ತರಲು ಪ್ರಯತ್ನಿಸುತ್ತೇನೆ ಸ್ನೇಹಿತರೆ. ನಿಮ್ಮ ಪ್ರಶ್ನೆ ಏನೇ ಆಗಿದ್ರೂ ಕಮೆಂಟ್ ಮಾಡಿ, ಬಾಬಾರವರ ಆಶೀರ್ವಾದದಿಂದ ಅದಕ್ಕೊಂದು ಉತ್ತರವನ್ನು, ಸೊಲ್ಯೂಷನ್ ಅನ್ನ ತಂದು ನಿಮಗೆ ಅರ್ಪಿಸುತ್ತೇನೆ. ನಿಮಗೆ ಅದು ಸರಿ ಅನಿಸಿದರೆ ಸರಿ ಎಂದು ಹೇಳಿ, ನಿಮಗೆ ಅದು ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂದರೆ, ತೃಪ್ತಿ ಆಗಿಲ್ಲ ಆ ಉತ್ತರದಿಂದ ಅಂದರೆ ಮತ್ತು ಪ್ರಯತ್ನ ಮಾಡಿ ನಿಮಗೆ ಸಮಂಜಸವಾದ ಉತ್ತರವನ್ನು ನೀಡಲು ಪ್ರಯತ್ನಿಸುತ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ನನ್ನ ಕಡೆಯಿಂದ ನಿಮಗೆ ಒಂದು ಅಡ್ವೈಸ್ ಏನಂತಂದರೆ, ಎಷ್ಟೇ ಕಷ್ಟಗಳು ಬಂದ್ರೂ ನಂಬಿಕೆನ ಕಳ್ಕೊಳೋದಕ್ಕೆ ಹೋಗಬೇಡಿ. ಅವನು ನಮಗೆ ಒಳ್ಳೇದನ್ನು ಮಾಡೋದಕ್ಕೆ ನಾವು ಬೇಡಿದ್ದನ್ನ ಕೊಡೋದಕ್ಕೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಅಥವಾ 5 ವರ್ಷ, 10 ವರ್ಷ, 7 ವರ್ಷ, ಎಷ್ಟು ದಿನ ಬೇಕಾದರೂ ಕಾಯಿಸ್ಬೋದು. ಬಟ್ ಅವ್ನು ಕೊಟ್ಟೆ ಕೊಡ್ತಾನೆ. ನಾವು ನಂಬಿರೋ ಬಾಬಾ ನಮಗೆ ಕೈ ಬಿಡೋದಕ್ಕೆ ಚಾನ್ಸೇ ಇಲ್ಲ. ನಾವು ಅವನನ್ನು ಅರ್ಥ ಮಾಡ್ಕೋಬೇಕು. ಅವನು ಹೇಳೋದೇನು, ನನ್ನ ನಾಮಸ್ಮರಣೆ ಮಾಡಿ, ನನ್ನ ನಾಮಸ್ಮರಣೆ ಮಾಡಿ, ನೀವು ಮಾಡಿರ್ತಕ್ಕಂಥ ತಪ್ಪುಗಳಿಂದ ಪಾಠನ ಕಲೀರಿ. ನಮ್ಮ ಯೋಚನೆ ಶಕ್ತಿನ ಬದಲಿಸ್ಕೋಬೇಕು. ನಾವು ತಪ್ಪು ಮಾಡಿದೀವಿ ಅಂದಾಗ ಆ ತಪ್ಪನ್ನ ಆಗದೆ ಇರೋ ಥರ ಹೇಗೆ ನಮ್ಮ ಜೀವನನ ನಾವು ಬದಲಾಯಿಸ್ಕೋಬೇಕು, ಏನು ಪ್ರಯತ್ನ ಮಾಡಿದ್ರೆ ನಮ್ಮ ಜೀವನ ಚೆನ್ನಾಗಾಗುತ್ತೆ, ಯಾವ ಒಂದು ಕೆಲಸ ಮಾಡಿದ್ರೆ ನಮಗೆ ಉತ್ತಮ ಜೀವನ ಸಾಗಿಸೋದಕ್ಕಾಗುತ್ತೆ ಅನ್ನೋದು ಡಿಸಿಷನ್ಸ್ ಮೇಕಿಂಗ್ನ ಕರೆಕ್ಟಾಗಿ ಮಾಡಬೇಕು. ನಾವು ನಮಗೆ ಸಿಗ್ತಕ್ಕಂಥ ಸಣ್ಣ ಪುಟ್ಟ ಅವಕಾಶಗಳನ್ನು ನಾವು ಕರೆಕ್ಟಾಗಿ ಬಳಸ್ಕೊಳ್ಳೋದ್ರಿಂದ ನಮ್ಮ ಜೀವನ ಬದಲಾಗುತ್ತೆ. ನಮ್ಗೆ ಅವಕಾಶಗಳು ಸಿಕ್ಕಾಗ ಒದಿಯೋದು, ಆಮೇಲೆ ಬಂದ್ಬಿಟ್ಟು ಬಾಬಾ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಬಾಬಾನಾದ್ರೂ ಏನ್ ಮಾಡ್ತಾರೆ ಅಲ್ವಾ? ಸಣ್ಣ ಪುಟ್ಟನೇ ಇರ್ಲಿ, ಅದೇ ಏನೋ ಅಂತಾರಲ್ಲ, ಹನಿ ಹನಿ ಗೂಡಿದರೆ ಹಳ್ಳ ಅಂತಾರಲ್ಲ, ಹಾಗೆ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗೆ ಆಗುತ್ತೆ. ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಇರಕ್ಕೆ ಹೋಗಬೇಡಿ. ಎಷ್ಟೇ ಕಷ್ಟ ಬಂದ್ರೂ ಬಾಬಾ ಅನ್ನೋರು ನನ್ನ ಜೊತೆಗಿದ್ದಾರೆ ಅಂತ ಅಂದಾಗ ನಮಗೆ ಖಂಡಿತವಾಗ್ಲೂ ಒಳ್ಳೇದಾಗೆ ಆಗುತ್ತೆ, ಆಗ್ಲೇಬೇಕದು. ಬಾಬಾ ಅವರು ಯಾವತ್ತಿಗೂ ನಮಗೆ ಕೈ ಬಿಡೋದಿಲ್ಲ ಸ್ನೇಹಿತರೆ. ಈಗಿನ ಮೂಮೆಂಟಿಗೆ ನಮಗೆ ಬೇಜಾರಾಗ್ಬೋದು, ಇವು ಕೇಳಿದ ತಕ್ಷಣ ನಮಗೆ ಕೊಡದೇ ಇರ್ಬೋದು, ಅದು ನಮ್ಮ ಒಳ್ಳೇದಕ್ಕೇ ಆಗಿರುತ್ತೆ. ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ. ನನ್ನ ಜೀವನದಲ್ಲೇ ಎಷ್ಟೋ ಒಂದು ಏರುಪೇರುಗಳನ್ನು ನಾನು ನೋಡಿದ್ದೀನಲ್ಲ, ಪ್ರತಿಯೊಂದು ಇದರಿಂದ ನಾನು ಪಾಠ ಕಲ್ತಿದ್ದೀನಿ, ನಾನು ಹೇಗಿರಬೇಕು ಅನ್ನೋದನ್ನು ಕಲ್ತಿದ್ದೀನಿ, ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ. ಅದರಿಂದ ನನ್ನ ಜೀವನನ ನಾನು ಬದಲಾಯಿಸ್ಕೊಳ್ತಾ ಹೋದೆ. ಇನ್ನೊಂದು ಏನಂದರೆ, ನಮ್ಮ ಆಂತರಿಕ ಮನಸ್ಸಿಗೆ ಒಂದು ಕೆಲಸ ತುಂಬಾ ಇಷ್ಟ ಇರುತ್ತೆ. ಅದು ಸ್ಪಿರಿಚುಯಾಲಿಟಿ ಆಗಿರಲಿ, ಆಧ್ಯಾತ್ಮಿಕವನ್ನೇ ಆಗಿರಲಿ, ಅಥವಾ ಒಂದು ಜಾಬ್ ಮಾಡಬೇಕು, ಒಂದು ಕೆಲಸ ಮಾಡಬೇಕು, ನಿಮ್ಮ ಒಳ ಮನಸ್ಸು ನಿಮ್ಗೆ ಏನು ಹೇಳ್ತಿರುತ್ತಲ್ಲ ಅದನ್ನ ಕೇಳ್ರಿ. ಅದ್ರ ಹಿಂದೆ ನಿಮ್ಮ ಪ್ಯಾಷನ್ ಹಿಂದೆ ಹೋಗ್ರಿ. ಅಂದರೆ ನಿಮ್ಮ ಒಂದು ಇಚ್ಛೆ, ಆಸೆ ಅದು ಆಗಿರುತ್ತೆ, ಅದು ಈಡೇರುತ್ತೆ. ಅದರಿಂದನೇ ನಿಮಗೆ ಸಕ್ಸಸ್ ಅನ್ನೋದು ಸಿಗೋದು. ನನಗೆ ಆಧ್ಯಾತ್ಮಿಕವಾಗಿ ಭಾಳ ನನಗೊಂದು ಕನೆಕ್ಷನ್ ಇದ್ದಿದ್ರಿಂದ ಬಾಬಾ ನನಗೆ ಹೆಂಗೆ ಈ ಒಂದು ಯೂಟ್ಯೂಬ್ ಚಾನಲ್ ಇದು ಕರ್ಕೊಂಡು ಬಂದ ಅನ್ನೋದೇ ನನಗೆ ಮಿರಾಕಲ್ ಅದು. ನನಗೆ ಈಗಲೂ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಪ್ಲ್ಯಾನಿಂಗ್ಸ್ ಇರಲಿಲ್ಲ. ಸುಮ್ಮನೆ ನಮ್ಮ ಅಣ್ಣ ಹೇಳಿದ್ದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡು, ಒಂದೇನೋ ಆಗುತ್ತೆ ಅಂತ ಅಂದಿದ್ದ ಅಷ್ಟು ಬಿಟ್ಟರೆ ಇಷ್ಟು ಚೆನ್ನಾಗಿ ಬೆಳೆಯುತ್ತೆ ನನ್ನ ಚಾನಲ್ಲು, ಅದರಿಂದ 4 ಜನಕ್ಕೆ ಒಳ್ಳೇದಾಗಿದೆ, ಆಗ್ತಿದೆ ಕೂಡ, ನನಗೂ ಒಳ್ಳೇದಾಗಿದೆ. ನನಗೆ ನೀವೆಲ್ಲರೂ ಸಿಕ್ಕಿದ್ದೀರಾ, ಎಷ್ಟೊಂದು ಜನ ನನಗೆ ಹರಿಸ್ತೀರಾ, ಹಾರೈಸ್ತೀರಾ, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಅಂತೀರಾ. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಮಗೆ ಅದು ಕೋಟಿ ಕೊಟ್ಟಷ್ಟು ಪುಣ್ಯ ಸಿಗುತ್ತೆ ನನಗೆ. ಪುಣ್ಯನೇ ಅದು ನನಗೆ, ನನ್ನ ಪಾಲಿಂದ ಅದೃಷ್ಟನೇ ಅಂತ ಹೇಳ್ತೀನಿ. ಯಾಕೆಂದರೆ ತುಳಿಯೋರ್ ಮಧ್ಯೆ ನಾನು ಬೆಳೀತಿದ್ದೀನಿ ಅನ್ನೋ ಹೆಮ್ಮೆ ನನಗೆ ಎಷ್ಟಿದೆ ಅಂದರೆ, ಬಾಬಾ ಹೆಜ್ಜೆ ಹೆಜ್ಜೆನಲ್ಲೂ ನಮ್ಮ ಜೊತೆಗಿದ್ದಾನೆ ಸ್ನೇಹಿತರೆ. ಅವನ ಮೇಲೆ ನಂಬಿಕೆ ಮಾತ್ರ ಕಳ್ಕೊಳೋದಕ್ಕೆ ಹೋಗಬೇಡಿ. ಏನೇ ಕಷ್ಟ ಬಂದರೂ ಕುಗ್ಗೋದಕ್ಕೆ ಹೋಗಬೇಡಿ. ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೋಬೇಕು. ಹೌದು, ಬಾಬಾ ಯಾವುದಾದ್ರೂ ಮೂಲಕ ಯಾರಾದರೂ ರೂಪದಲ್ಲಿ ಹೇಗಾದರೂ ನಿಮ್ಮ ಜೀವನದಲ್ಲಿ ಬಂದು ಮಿರಾಕಲ್ ಮಾಡೇ ಮಾಡ್ತಾನೆ. ಅದಕ್ಕೆ ಉದಾಹರಣೆನೇ ನನ್ನ ಜೀವನನೇ. ನನಗೆ ಎಷ್ಟು ಸಪೋರ್ಟ್ ಇದೆ ಅಂತಂದರೆ ಅನ್ಬಿಲೀವೇಬಲ್. ಇಂಥದ್ದೊಬ್ರು ಸಪೋರ್ಟ್ ಸಿಗುತ್ತೆ ಅನ್ನೋದೇ ನನಗೆ ಏನಂತಾರೆ, ಅದನ್ನು ಹೇಳೋದಕ್ಕೂ ಆಗೋದಿಲ್ಲ.
ಇಂಥ ದಿಕ್ಕಿಂದಾನೇ ಸಪೋರ್ಟ್ ಸಿಗುತ್ತೆ ಅಂತಲೂ ಹೇಳಿದ್ದ. ಅದೇ ರೀತಿನೂ ಆಯಿತು. ನಿನಗೆ ಉಡೋಕ್ಕೆ ಕೊರತೆ ಇರಲ್ಲ, ಉಣ್ಣೋಕ್ಕೆ ಕೊರತೆ ಇರೋದಿಲ್ಲ, ನೀನು 100 ರೂಪಾಯಿ ಕೇಳಿರೋ ಜಾಗದಲ್ಲಿ ನಿನಗೆ 110 ರೂಪಾಯಿ ಸಿಗುತ್ತೆ ಅಂತಲೂ ಹೇಳಿದ್ದ. ಅದರಂತೆ ಎಲ್ಲನೂ ಮ್ಯಾಜಿಕ್ ಆಗ್ತಿದೆ. ಅವನ ಒಂದು ಮಾತು ಮೇಲೆ ನಂಬಿಕೆ ಇಟ್ಟು ನನ್ನ ಪ್ರಯತ್ನ ನಾನು ಮಾಡ್ತಿದ್ದೀನಿ. ಆಮೇಲೆ ಅವ್ನು ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೊಂಡಿದ್ದೀನಿ. ನನಗಿವಾಗ ಒಳ್ಳೇದಾಗ್ತಿದೆ, ಒಳ್ಳೇದಾಗಿದೆ. ನೀವು ಅಷ್ಟೇ ತಾಳ್ಮೆಯಿಂದ ನನಗೆ ಎಷ್ಟು ಅವಮಾನಗಳನ್ನು ಮಾಡಿದ್ದಾರೆ, ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ, ನನ್ನ ಹಿಂದೆ ಎಷ್ಟು ಇದು ಆಗಿದ್ದಾವೆ ಅನ್ನೋದೆಲ್ಲ ನನಗೆ ಗೊತ್ತಿವೆ. ಆಮೇಲೆ ಇವಾಗ ಅವರೇ ನನ್ನನ್ನು ಕರೀತಾರೆ, ಅವರೇ ನನಗೆ ಇವಾಗ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂದರೆ ಅವ್ರಿಗೆ ನಾನು ಬೇಕಾಗಿದ್ದೀನಿ. ಆ ಥರ ಬಾಬಾ ನನಗೆ ಬದಲಾಯಿಸ್ಬಿಟ್ಟಿದ್ದಾರೆ, ನನಗೆ ಆ ಒಂದು ಸ್ಥಾನನ ಕೊಟ್ಟಿದ್ದಾರೆ. ನನ್ನ ಹಿಂದೆ ಮಾತಾಡ್ಬೋದು, ನನ್ನ ಎದುರಿಗೆ ಈಗ ಅವರು ಕುತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ ಅಂತ ಒಂದು ರೆಸ್ಪೆಕ್ಟ್ನ ನನಗೆ ನನ್ನೊಳಗೆ ನನಗೆ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾನೆ ಬಾಬಾ. ಹೆಂಗೆ ಅಂದರೆ ನೀವು ನಂಬ್ರಿ ಅವನ್ನ ಮನಸ್ಸಿಂದ, ಯಾಕೆ ಅವ್ನು ನಿಮಗೆ ಏನು ಬೇಕಾಗಿರೋದನ್ನು ಕೊಡೋದಿಲ್ಲ. ಸ್ವಲ್ಪ ಕಷ್ಟ ಆಗ್ಬಹುದು, ತಡವಾಗಬಹುದು, ಆದರೆ ನಿಮಗೆ ಏನು ಬೇಕೋ ಖಂಡಿತವಾಗ್ಲೂ ಅವ್ನು ಕೊಟ್ಟೆ ಕೊಡ್ತಾನೆ. ನಾನೇ ಅದಕ್ಕೆ ಉದಾಹರಣೆ. ಇದಕ್ಕಿಂತ ಇನ್ಯಾವುದು ಉದಾಹರಣೆ ನನಗೆ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ. ದೊಡ್ಡ ಸ್ಟಾರ್ದಾಗಲಿ ಇದು ಆಗಲಿ, ನಾವು ನಮ್ಮ ಮಟ್ಟಿಗೆ ನಾವು ಬೆಳೆಯೋಣ. ನಮಗೆ ನಾವೇ ಕಾಂಪಿಟೇಟರು. ನಮಗೆ ನಾವು ನಮ್ಮನ್ನು ನಾವು ಎಷ್ಟು ಆಗುತ್ತೋ ಅಷ್ಟು ಉತ್ತಮ ಮಾಡ್ಕೊಳ್ಳೋದ್ರ ಕಡೆ ಹೋಗ್ತೀವೋ ನಮ್ಮಂತ ನಾವೇ ಬೆಳಿತೀವಿ. ಅವಾಗ ನಾವು ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೊದಲು ನಾವು ಹೇಗಿದ್ವಿ, ಇವಾಗ ನಾವು ಹೇಗಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನನ ನಾವು ಸೃಷ್ಟಿಸ್ಕೊಳ್ತಾ ಹೋಗೋಣ, ಸುಂದರ ಮಾಡ್ಕೊಳ್ತಾ ಹೋಗೋಣ. ಅವಾಗ ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳೋದು, ಬೇರೆ ಯಾರನ್ನು ನಾವು ಬದಲಾಯಿಸೋದಕ್ಕಾಗೋದಿಲ್ಲ. ನಾವು ಬದಲಾದರೆ ನಮ್ಮ ಜೀವನ ಸುಂದರ ಆಗುತ್ತೆ. ನಮ್ಮ ಯೋಚನಾ ಶಕ್ತಿನ ಬದಲಾಯಿಸ್ಕೊಳ್ರಿ. ಆಮೇಲೆ ಇನ್ನೊಂದನ್ನು ಮರಿಬೇಡ್ರಿ, ಯಾವಾಗ್ಲೂ ಯಾರದೇ ಮೂಲಕ ನಿಮಗೆ ಅಡ್ವೈಸ್ಗಳು ಬರಬಹುದು, ಆಪರ್ಚುನಿಟೀಸ್ಗಳು ಬರಬಹುದು. ನೀನು ಈಗ ಮಾಡ್ತಿದ್ಯಾ, ಹೀಗೆ ಮಾಡಬೇಡ, ನೀನು ಇದನ್ನ ಮಾಡು, ನಿಂಗೆ ಒಳ್ಳೇದಾಗುತ್ತೆ, ನೀನು ಅದನ್ನ ಮಾಡು ಅಂತ ಯಾರಾದರೂ ನಿಮಗೆ ಒಳ್ಳೆ ರೀತಿಯಿಂದ ಅಡ್ವೈಸ್ ಕೊಟ್ಟರೆ ಖಂಡಿತವಾಗ್ಲೂ ಎಕ್ಸೆಪ್ಟ್ ಮಾಡಿರಿ. ಎಕ್ಸೆಪ್ಟ್ ಮಾಡಿದ್ರೇ ಅದು ಒಳ್ಳೆ ಏನಾದ್ರು ಒಂದು ಚೇಂಜಸ್ ಆಗ್ತಾ ಹೋಗೋದು. ಅದನ್ನು ಇಗ್ನೋರ್ ಮಾಡಿಬಿಟ್ಟು ನೀವು ಏನೋ ಮಾಡ್ತೀನಿ ಅಂತ ಹೋಗೋದಕ್ಕೆ ಹೋಗಬೇಡಿ. ನೀವು ಏನು ಮಾಡಬೇಕು ಅನ್ನೋದಿದೆಯೋ ಅದನ್ನು ಪ್ರಯತ್ನ ಮಾಡಿ. ಇನ್ನೊಬ್ಬರು ಅಡ್ವೈಸ್ನೂ ಸ್ವಲ್ಪ ಪ್ರಯತ್ನ ಮಾಡಿರಿ. ಬಾಬಾ ಯಾರ ಮೂಲಕ ಹೇಗೆ ಸೂಚನೆ ಕೊಡ್ತಿರ್ತಾನೆ ಅನ್ನೋದು ಅರ್ಥ ಆಗೋದಿಲ್ಲ ನಿಮಗೆ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಾಯಿ ಬಾಬಾರವರದು ಗೂಗಲಲ್ಲ ಹೋಗಿ ಸರ್ಚ್ ಮಾಡಿರಿ. ಸಾಯಿ ಬಾಬಾರವರ ಪ್ರಶ್ನಾವಳಿ ಅಂತ ಸರ್ಚ್ ಮಾಡಿದರೆ ನೀವು ಅಲ್ಲಿ ನಿಮಗೆ ಪ್ರಶ್ನೆ ಒಂದು 720 ಅಂತೇಳಿ ಒಂದು ನಂಬರ್ಸ್ಗಳಿಂದ ಇದು ಬರುತ್ತೆ. ಅದರೊಳಗೆ ನಿಮಗೆ ಯಾವ ನಂಬರ್ ಕನೆಕ್ಟ್ ಆಗುತ್ತೋ ಆ ನಂಬರ್ನ ನೀವು ಅಲ್ಲಿ ಉತ್ತರವಾಗಿ ಕೇಳಿದ್ರಿ ಅಂದರೆ ಅಲ್ಲಿ ನಿಮಗೆ ಉತ್ತರ ಸಿಗುತ್ತೆ, ನಿಮ್ಮ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಸಿಗುತ್ತೆ. ಅದನ್ನು ನೀವು ಪಾಲಿಸ್ರಿ. ನನ್ನ ಜೀವನದಲ್ಲಿ ಆಗಿರೋದು ಹಾಗೆ, ನಿನಗೆ ಒಳ್ಳೆ ಹೆಸರು ಸಿಗುತ್ತೆ, ನಿನಗೆ 110 ರೂಪಾಯಿ, 100 ರೂಪಾಯಿ ಜಾಗದಲ್ಲಿ 110 ರೂಪಾಯಿ ಸಿಗುತ್ತೆ ಅಂತ ಹೇಳಿದರು. ನಿನಗೆ ಉಡೋಕ್ಕೆ ಉಣ್ಣೋಕ್ಕೆ ಕೊರತೆ ಇರೋದಿಲ್ಲ ಅಂತಲೂ ನಿನಗೆ ಹೆಸರು ಸಿಗುತ್ತೆ, ನಿನಗೆ ಗೌರವ ಸಿಗುತ್ತೆ, ನಿನಗೆ ನಾನೇ ನಿನ್ನ ಮನೆಗೆ ಬರ್ತೀನಿ ಅಂತ ಅಂದ, ನನಗೆ ಗಂಡು ಮಗು ಹುಟ್ಟುತ್ತೆ ಅಂತ ಅಂದ. ನನಗೆ ಆಮೇಲೆ ನಮ್ಮ ಮನೆ ವಿಷಯವಾಗಿ ನಾನು ಪ್ರಾರ್ಥಿಸ್ತಿದ್ದೆ, ಮನೆನೂ ಆಗುತ್ತೆ, ಗೃಹ ಪ್ರವೇಶನೂ ಆಗುತ್ತೆ ಅಂತ. ಎಲ್ಲವೂ ಗುರುವಾರ ಗುರುವಾರ ಗುರುವಾರನೇ ಆಗಿದೆ. ಒಂದು ಏನೇ ಆದರೂ ಮಿರಾಕಲ್. ಬಾಬಾ ಯಾವತ್ತಿಗೂ ಅವನ ಭಕ್ತರಿಗೆ ಗುರುವಾರನೇ ಫಿಕ್ಸ್. ಅವ್ನಿಗೆ ಏನೇ ಒಳ್ಳೇದಾಗೋದಾಗಿದ್ರು ಗುರುವಾರನೇ ಆಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಮುಕ್ತವಾಗಿ ನಿಮ್ದು ಏನೇ ಕಷ್ಟ ಇದ್ರೂ ಅವನ ಹತ್ರ ಹೇಳ್ಕೊಳ್ರಿ. ನಿಮ್ಮ ಪ್ರಯತ್ನನ ಬಿಡಬೇಡ್ರಿ. ನಮ್ಮ ಪ್ರಯತ್ನ ಹೆಂಗೆ ಮನುಷ್ಯ ಜೀವನ ಒಳ್ಳೇದಾಗಬೇಕು ಅಂತಂದರೆ ಫಸ್ಟು ನಮ್ಮ ಪ್ರಯತ್ನ ಇರಬೇಕು. ನಮ್ಮ ಪ್ರಯತ್ನ ಎಲ್ಲ ಮಾಡಿನೂ ನಮಗೇನು ಒಳ್ಳೇದಾಗ್ತಿಲ್ಲ ಅಂತಂದಾಗ ನೀವು ದೇವ್ರ ಹತ್ರ ಹೋದರೆ ಖಂಡಿತವಾಗ್ಲೂ ಆವಾಗ ನಮ್ಮ ಜೀವನ ಕಂಪ್ಲೀಟ್ ಆಗೋದಕ್ಕೆ ದೇವರ ಆಶೀರ್ವಾದದಿಂದನೂ ನಮ್ಮ ಜೀವನ ಇನ್ನೂ ಕಂಪ್ಲೀಟಾಗಿ ಉದ್ಧಾರ ಆಗುತ್ತೆ. ನಾವೇನು ಪ್ರಯತ್ನ ಮಾಡಲಿಲ್ದಂಗೆ ಬಾಬಾ ನೀ ನನಗೆ ಇದನ್ನು ಕೊಟ್ಟಿದ್ಯಾ ಕಷ್ಟ, ನಾನು ಏನು ಮಾಡಲಿ ಏನು ಮಾಡಲಿ, ನನಗೆ ಕೆಲಸ ಬೇಕು, ನನಗೆ ಅದು ಬೇಕು ಇದು ಬೇಕು ಅಂತ ಕುತ್ಕೊಂಡ್ರೆ ಬಾಬಾ ಅಲ್ಲ, ಸ್ವತಃ ಏನು ಅಂತಾರಲ್ಲ, ಯಾರೇ ಬಂದರೆ ಏನೇ ಮಾಡಿದ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ಬದಲಾಗಬೇಕು. ನಾವು ಬದಲಾಗಿ ನಮ್ಮ ಪ್ರಯತ್ನದ ನಾವು ಮಾಡಿದಾಗ ಅಲ್ಲ ಅಷ್ಟೆಲ್ಲ ಪ್ರಯತ್ನ ಮಾಡಿದರೂ ನಮಗೆ ಒಳ್ಳೇದಾಗಿಲ್ಲ ಅಂತ ಅಂದಾಗ ನೀವು ಬಾಬನ ಹತ್ರನೇ ಆಗಲಿ, ನೀವು ನಂಬಿರೋ ದೈವದ ಹತ್ರನೇ ಆಗಿ ಹೋಗಿ ನೀವು ಪ್ರಾರ್ಥಿಸ್ಕೊಳ್ರಿ. ಆವಾಗ ನಿಮ್ಮ ಜೀವನದಲ್ಲಿ ಮಿರಾಕಲ್ ಅನ್ನೋದು ನಡೆಯುತ್ತೆ. ಇದೊಂದೇ ನಾನು ನಿಮಗೆ ನಿಮ್ಮ ಕಡೆ ಹೇಳ್ಕೊಳೋದಕ್ಕೆ ಇಷ್ಟಪಡ್ತಿರೋದು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ, ಬಾಬನ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನ ಬದಲಾಗೇ ಆಗುತ್ತೆ. ಅವನ ಮೇಲಿನ ನಂಬಿಕೆ ಮಾತ್ರ ಮೂರಾರಾದರೂ ಏನಂತಾರೆ ತಲೆ ಕೆಳಗಾದರೂ ನೀವು ನಂಬಿಕೆ ಮಾತ್ರ ಕಳ್ಕೊಳೋದಕ್ಕೆ ಹೋಗಬೇಡ್ರಿ. ಅವನು ಹೆಂಗೆ ಇದ್ರೂ ಕಾಪಾಡ್ತಾನೆ. ಇದೊಂದು ನಂದು ಅಡ್ವೈಸ್ ಇದು. ಇದನ್ನು ಸೀರಿಯಸ್ ಆಗಿ ತೊಗೊಂಡು ನಿಮ್ಮ ಜೀವನನ ನೀವು ಬದಲಾಯಿಸ್ಕೊಳ್ಳಿ ಸ್ನೇಹಿತರೆ. Thank you. ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನಾನು, ದಯವಿಟ್ಟು ಕ್ಷಮಿಸಿ. Thank you, thank you so much. ನನ್ನ ಒಂದು ಮಾತನ್ನು ಕೇಳಿಸ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much. Om Sairam, Om Sai.